ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದೆಲ್ಲ ಡಿಸೈನ್ ಬ್ಲೌಸ್ಗಳು. ಅದು ಯಾವ ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಗೊಂದ್ಸರಿ. ಎಲ್ಲ ಸಿಂಪಲ್ ಡಿಸೈನ್ಗಳೇ, ನಿಮ್ಗೊಂದ್ಸರಿ ತೋರಿಸ್ತೀನಿ ಯಾವ ಬ್ಲೌಸ್ಗೆ ಯಾವ ಥರ ಸೂಟ್ ಆಗುತ್ತೆ ಅಂತ. ಸಿಂಪಲಾಗಿ ಮಾಡಿದ್ದೀನಿ, ನಿಮಗೂ ಎಲ್ಪ್ ಆಗುತ್ತೇನೋ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇಷ್ಟು ಇದ್ದಾವೆ, ತೋರಿಸ್ತಿದ್ದೀನಿ ನೋಡಿ. ಈಗ ಫಸ್ಟ್ ನೋಡಿ, ಇದು ಸಿಂಪಲಾಗಿ ಲೇಸ್ ಹಾಕಿ ಡಿಸೈನ್ ಮಾಡಿದ್ದೀನಿ ನೋಡಿ, ಈ ಥರ ಇದೆ. ಇದು ಸೀರೆಯಲ್ಲಿ ಸಿಲ್ವರ್ ಕಲರು ಥ್ರೆಡ್ಡು ವರ್ಕ್ ಇದೆ, ಅದಕ್ಕೆ ಈ ಥರ ಮಾಡಿದ್ದೀನಿ. ಸಿಂಪಲಾಗಿ ಈ ಥರ ಮಾಡಿದ್ದೀನಿ ನೋಡಿ ಈ ಥರ. ಇನ್ನೊಂದು ಇದು ಲೇಸ್ ಹಾಕಿರೋದು ನಾನು ನೋಡಿ, ಈ ಥರ ಲೇಸ್ ಸಿಗುತ್ತೆ. ಈ ಥರ ಲೇಸ್ ಯೂಸ್ ಮಾಡಿ ಹಾಕಿದ್ರೆ ಇದು ಸೇಮ್ ವರ್ಕ್ ಥರನೇ ಕಾಣಿಸುತ್ತೆ. ಸಿಂಪಲಾಗಿ ಅರ್ಜೆಂಟಾಗಿ ಬೇಕಂದರೆ ಈ ಥರ ಲೇಸ್ ಹಾಕ್ಬಿಟ್ಟು ಡಿಸೈನ್ ಮಾಡಿ ಸ್ಟಿಚ್ ಮಾಡ್ಬೋದು. ನೋಡಿ ವರ್ಕ್ ಥರನೇ ಕಾಣಿಸುತ್ತೆ ಸೇಮ್. ನೋಡಿ ಈ ಥರ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿ ವರ್ಕ್ ಥರನೇ ಕಾಣಿಸುತ್ತೆ. ಇಷ್ಟೇ ಇದು. ಫ್ರಂಟಲ್ಲಿ ಈ ಥರ ಕೊಟ್ಟಿದ್ದೀನಿ, ನೋಡ್ತಿರ್ಬೋದು. ಇಷ್ಟೇ ಸಿಂಪಲಾಗಿ ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ವರ್ಕ್ ಥರನೇ ಕಾಣಿಸುತ್ತಲ್ವ? ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಇದಾದಮೇಲೆ ಇನ್ನೊಂದು ಬ್ಲೌಸು ನೋಡಿ, ಇದು ಅಷ್ಟೇ ಸಿಂಪಲಾಗಿ ಲೇಸ್ ಹಾಕಿ ಡಿಸೈನ್ ಮಾಡಿರೋದು. ಇದು ಸೀರೆನೂ ಸೇಮ್ ಕಲರೇ, ಅದಕ್ಕೆ ನೋಡಿ ಈ ಥರ ಎರಡು ಲೇಸ್ ಯೂಸ್ ಮಾಡಿದ್ದೀನಿ. ಇದೊಂದು ಲೇಸು, ಇದು ಒಂದು ಲೇಸು. ನೋಡಿ ಸಿಂಪಲಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಸಿಂಪಲಾಗಿ ಇದು ಇದೆ, ಜಾಸ್ತಿ ಓವರ್ ಆದರೆ ಚೆನ್ನಾಗಿರಲ್ಲ ಅಂತ ಈ ಥರ. ಮತ್ತು ಫ್ರಂಟಲ್ಲಿ ಫ್ರಂಟಲ್ಲೂ ಸೇಮ್ ಈ ಥರ ಕೊಟ್ಟಿದ್ದೀನಿ ನೋಡಿ, ಸಿಂಪಲಾಗಿದೆ ಇದು. ಇದಾದಮೇಲೆ ನೆಕ್ಸ್ಟು ನೋಡಿ ಇದು ಒಂದಿದೆ.
ಇದು ಅಷ್ಟೇ ಲೇಸ್ ಹಾಕಿ ಡಿಸೈನ್ ಮಾಡಿದ್ದೀನಿ ಸಿಂಪಲಾಗಿ. ನೋಡಿ, ಇದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಎರಡು ಲೇಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ಒಂದು ಲೇಸ್ ಕೊಟ್ಟಿದ್ದೀನಿ, ನೆಕ್ಸ್ಟ್ ಇಲ್ಲೊಂದು ಲೇಸು. ಸೀರೆ ಸೇಮ್ ಕಲರ್ ಇರೋದ್ರಿಂದ ನಾನು ಈ ಥರ ಮಾಡಿದ್ದೀನಿ. ಇಲ್ಲಾಂದರೆ ಸೀರೆ ಬೇರೆ ಕಲರ್ ಇದ್ದಿದ್ದರೆ ಡಿಸೈನ್ ಮಾಡ್ಬೋದಿತ್ತು ಬೇರೆ ಥರ. ಇವಕ್ಕೆಲ್ಲ ಪ್ಯಾಚ್ ವರ್ಕ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಇದು, ಅದಕ್ಕೇ ಈ ಥರ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲೂ ಸೇಮ್ ಈ ಥರ ಮಾಡಿದ್ದೀನಿ ನೋಡಿ. ಸುಮ್ಮನೆ ಜಾಸ್ತಿ ಪ್ಯಾಚ್ ವರ್ಕ್ ಮಾಡೋದ್ಕಿಂತ ಈ ಥರ ಸಿಂಪಲಾಗಿ ಮಾಡೋದು ಬೆಟರು. ನೋಡಿ, ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಆದರೆ ಏನಂದರೆ ಪೈಪಿಂಗ್ ಕೊಟ್ಬಿಟ್ಟು ಮಾಡಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಇಲ್ಲ ಹಂಗೆ ಮಾಡ್ತೀವಿ ಅಂದರೆ ಅಷ್ಟು ಲುಕ್ ಕಾಣಿಸಲ್ಲ. ನೋಡಿ, ಈ ಥರ ಪೈಪಿಂಗ್ ಕೊಟ್ಟು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಹೆಂಗೆ ಕಾಣಿಸ್ತಿದೆ, ವರ್ಕ್ ಥರನೇ ಕಾಣಿಸುತ್ತಿದೆಲ್ಲ ನೋಡಿ. ನೆಕ್ಸ್ಟ್ ಇದಾದಮೇಲೆ ಇನ್ನೊಂದು ಇದು ನೋಡಿ, ಇದು ಪ್ಯಾಚ್ ವರ್ಕು. ಸಿಂಪಲಾಗಿ ಪ್ಯಾಚ್ ವರ್ಕ್ ಇರಲಿ ಅಂದ್ಬಿಟ್ಟು ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಸೀರೆ ಗ್ರೀನ್ ಕಲರ್ ಇತ್ತು, ಬಾರ್ಡ್ರು ಎಲ್ಲ ಇತ್ತಲ್ವ, ಅದಕ್ಕೆ ಈ ಥರ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಇದ್ರದ್ದು ವಿಡಿಯೋ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಹಾಕಿದ್ದೀನಿ ನೋಡಿ. ಸಿಂಪಲಾಗಿ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ, ಏನು ಜಾಸ್ತಿ ದೊಡ್ಡ ದೊಡ್ಡದಾಗಿ ಲೇಸೆಲ್ಲ ಹಾಕಿ ಏನು ಮಾಡಿಲ್ಲ ನೋಡಿ. ಈ ಥರ ಕಾಣಿಸುತ್ತೆ. ಈ ಥರ ಫ್ರಂಟಲ್ಲಿ ಮಾಮೂಲಿ ಈ ಥರ ಲೇಸ್ ಕೊಟ್ಟಿದ್ದೀನಿ ಅಷ್ಟೇ. ಎಲ್ಲದಕ್ಕೂ ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿದ್ದೀನಿ ನೋಡಿ. ಈ ಥರ ಬಂದಿದೆ. ನೆಕ್ಸ್ಟ್ ಇದಾದಮೇಲೆ ಇದು ಒಂದು ಇದು ನೋಡಿ, ಇದು ತುಂಬಾ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ, ಏನಿಲ್ಲ. ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟು ಥ್ರೆಡ್ ಪೈಪಿಂಗ್ ಕೊಟ್ಟು ಮತ್ತು ಒಂದು ರೌಂಡ್ ಲೇಸ್ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದು ಚೆನ್ನಾಗಿದೆ. ಈ ಥರ ಆದರೆ ಸಾಕು ಸಿಂಪಲ್ಲಾಗಿ. ತುಂಬ ಓವರ್ ಆದರೆ ಚೆನ್ನಾಗಿರಲ್ಲ. ಇದು ಕಾಟನ್ ಸ್ಯಾರಿ, ಸ್ಯಾರಿ ಈ ಕಲರ್ ಇದೆ, ಪಿಂಕ್ ಕಲರು. ನಾನು ಅದಕ್ಕೇ ಗೋಲ್ಡ್ ಪೈಪಿಂಗ್ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ.
ನೋಡಿ ಎಷ್ಟು ಸಿಂಪಲಾಗಿರೋ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸುತ್ತಲ್ವ. ಮಾಮೂಲಿ ಫ್ರಂಟಲ್ಲಿ ಈ ಥರ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದು ನೋಡಿ, ನಾವು ಪೈಪಿಂಗ್ ಕೊಟ್ಟು ಈ ಥರ ಮಾಡೋದ್ರಿಂದ ಇದೇ ಫುಲ್ಲು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಪೈಪಿಂಗ್ ಕೊಟ್ಟು ಥ್ರೆಡ್ ಪೈಪಿಂಗು ಇಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀನಿ ಬ್ಲೌಸ್ ಕಲರ್ ಕಾಣಿಸ್ಲಿ ಅಂತ. ಅದಾದಮೇಲೆ ಇಲ್ಲಿ ನಾನು ಲೇಸ್ನ ಕೊಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲಾಗಿದ್ದರೂ ಎಷ್ಟು ಲುಕ್ಕಾಗಿ ಕಾಣಿಸುತ್ತಲ್ವ ನೋಡಿ. ಈ ಥರ ಎಲ್ಲ ಮಾಡಿಸಿದ್ರೆ ಸಿಂಪಲಾಗಿ ಟ್ರಿಕ್ ಯೂಸ್ ಮಾಡಿ ಸ್ಟಿಚ್ ಮಾಡಿದ್ರೆ ವರ್ಕೆಲ್ಲ ಮಾಡ್ಸೋಂಗೆ ಇಲ್ಲ. ಜಾಸ್ತಿ ಜಾಸ್ತಿ ದುಡ್ಡೆಲ್ಲ ಕೊಟ್ಟು ಏನು ವರ್ಕೆಲ್ಲ ಮಾಡ್ಸೋಂಗಿಲ್ಲ. ಸಿಂಪಲಾಗಿ ಈ ಥರ ಇದ್ದರೆ ಸಾಕಲ್ವ ನೋಡಿ. ಈ ಥರ ಟ್ರೈ ಮಾಡಿ ಡಿಸೈನ್ಗಳು ಏನು ಜಾಸ್ತಿ ಟೈಮು ತೊಗೊಳ್ಳಲ್ಲ. ಇದು ಲೇಸ್ಗಳು ಒಂದು ರೌಂಡ್ ಹಾಕೋದಷ್ಟೇ. ನೆಕ್ಸ್ಟ್ ಇದಾದಮೇಲೆ ಇದು ಸಿಂಪಲ್ ಪ್ಯಾಚ್ ವರ್ಕ್ ನೋಡಿ. ಇದು ಸಿಂಪಲ್ ಪ್ಯಾಚ್ ವರ್ಕು. ಇದು ಸ್ಯಾರಿ ಬಂದು ಈ ಕಲರ್ ಇದೆ, ಲೇಸ್ ಕೊಟ್ಟಿದ್ದೀನಲ್ವ ಆ ಕಲರು ನೋಡಿ, ಈ ಥರ ಕಾಣಿಸುತ್ತೆ. ಮತ್ತು ಗೋಲ್ಡ್ ಕಲರು ನಾನು ಪೈಪಿಂಗ್ ಕೊಟ್ಟಿದ್ದೀನಿ, ಮತ್ತು ಸೀರೆ ಕಲರಲ್ಲಿ ಲೇಸ್ ಕೊಟ್ಟಿದ್ದೀನಿ. ಸಿಂಪಲ್ಲಾಗಿದೆ ಇದು. ಮತ್ತು ಇದಕ್ಕೆ ಹಿಂದೆ ಇಲ್ಲಿ ದಾರ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಅವ್ರು ದಾರ ಹಾಕಲ್ಲ, ಅದಕ್ಕೆ ಬರೀ ಈ ಥರನೇ ಎಲ್ಲ ಡಿಸೈನ್ ಮಾಡಿ ಹೀಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ. ಸಿಂಪಲಾಗಿದೆ. ಫ್ರಂಟಲ್ಲಿ ಈ ಥರ ಕೊಟ್ಟಿದ್ದೀನಿ, ಸಾಕು. ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡಿದ್ದೀನಿ ನೋಡಿ. ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಸ್ಯಾರಿದೇ ತೊಗೊಂಡು ಇಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಇದು ಇಲ್ಲಿ ಗೋಲ್ಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ, ಇದು ಲೇಸ್ ಹಾಕಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಇದು ನೋಡಿ, ಇವು ಇದು ತುಂಬ ಗ್ರ್ಯಾಂಡಾಗಿದೆ ಸ್ವಲ್ಪ ಪ್ಯಾಚ್ ವರ್ಕು. ಇದ್ರದ್ದು ವಿಡಿಯೋ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ನೋಡಿ. ಇದು ನನಗೆ ಇಷ್ಟ ಆಯ್ತಿದು ನೋಡಿ, ಈ ಥರ ಇದೆ. ಸ್ಯಾರಿ ಕಲರ್ ಬಂದು ಈ ಕಲರ್ ಸ್ಯಾರಿ ಕಲರು, ಮತ್ತು ಇದು ಮಧ್ಯದಲ್ಲಿ ನಾನೊಂದು ಫ್ಲವರ್ ಕೊಟ್ಟಿದ್ದೀನಿ ಇಲ್ಲಿ, ಮತ್ತು ಇಲ್ಲಿ ಸ್ಯಾರಿ ಕಲರು ಲೇಸ್ ಕೊಟ್ಟಿದ್ದೀನಿ. ಇಲ್ಲೂ ಗ್ರೀನ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಪಿಂಕ್ ಲೇಸ್ ಹಾಕಿದ್ದೀನಿ ನೋಡಿ.
ಡಿಸೈನ್ ಇದು ಚೆನ್ನಾಗಿದೆ ಅಲ್ವಾ, ನನಗಿಷ್ಟ ಆಯಿತು. ಅದಕ್ಕೆ ಈ ಥರ ಇದಕ್ಕೆ ಸೂಟ್ ಆಗ್ಬೋದು ಅಂತ ಸ್ಟಿಚ್ ಮಾಡಿದೆ. ಚೆನ್ನಾಗಿ ಸೂಟ್ ಆಗ್ತಿದೆ, ಚೆನ್ನಾಗಿದೆ. ಫ್ರಂಟಲ್ಲಿ ಬಂದು ಏನಿಲ್ಲ, ಒಂದು ರೌಂಡು ಲೇಸ್ ಹಾಕಿದ್ದೀನಿ ಅಷ್ಟೇ ಈ ಥರ. ಅದು ಬಿಟ್ಟರೆ ಬ್ಯಾಕು ಚೆನ್ನಾಗಿದೆ, ಗ್ರ್ಯಾಂಡಾಗಿ ಈ ಥರ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ. ಸ್ಯಾರಿನೂ ಇದೇ ಕಲರ್ ಇದೆ, ಅದಕ್ಕೆ ಹಾಕ್ದೆ. ಬೇಕಾದರೆ ಸ್ಯಾರಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದ್ರದ್ದು ಸ್ಯಾರಿ ಕಲರ್ ಇದೆ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಈ ಥರ ಡಿಸೈನ್ ಮಾಡಿದ್ದೀನಿ ನಾನು. ಸ್ಯಾರಿ ಬಂದಿದೆ, ಸ್ಯಾರಿ ಈ ಥರ ಇದೆ, ಫುಲ್ ಕಲರು. ಬ್ಲೌಸ್ ಬಂದು ಈ ಥರ ಪಿಂಕು, ಬಾರ್ಡ್ರು ಈ ಥರ ಚಿಕ್ಕದಾಗಿದೆ ಬಾರ್ಡ್ರು ನೋಡಿ, ಈ ಥರ ಮಾಡಿದ್ದೀನಿ. ಮತ್ತು ಇವ್ರದ್ದು ಸೈಜ್ ಬಂದು ಸ್ವಲ್ಪ ಅಲ್ಲಿ ಬ್ಲೌಸು ದೊಡ್ಡ ಇರೋದ್ರಿಂದ ಈ ಥರ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಲುಕ್ ಕಾಣಿಸುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ ನೋಡಿ. ಈ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅಲ್ವಾ, ಅದಕ್ಕೇ ಇದು ಒಂದು ಮಾಡಿದ್ದೀನಿ. ಸ್ಯಾರಿ ಕಲರ್ಗೆ ಇದು ಮ್ಯಾಚ್ ಆಗಲಿ ಅಂತ ಈ ಥರ ಡಿಸೈನು ನೋಡಿ ಚೆನ್ನಾಗಿದೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ. ಈ ಥರ ಸ್ಯಾರಿಗಳು, ಈ ಥರ ಕಲರ್ಗಳು ಬಂದರೆ ಒಂದ್ಸರಿ ಟ್ರೈ ಮಾಡಿ. ನೆಕ್ಸ್ಟು ಇದಾದಮೇಲೆ ಇದು ಮಾಮೂಲಿ ಪ್ಲೈನ್ ಬ್ಲೌಸು. ಇದೇನು ಡಿಸೈನ್ ಎಲ್ಲ ಏನಿಲ್ಲ, ಆದರೆ ಎಲ್ಲರೂ ಒಂದೇ ಅಳ್ತಿದ್ದಿದ್ದೆಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಾಮೂಲಿ, ಇದು ಥ್ರೆಡ್ ಪೈಪಿಂಗ್ ಅಲ್ಲ, ಇದು ನಾರ್ಮಲ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಥರ ಇತ್ತು ಅಷ್ಟೇ ಬ್ಲೌಸು. ಮತ್ತು ಇನ್ನೊಂದು ಬ್ಲೌಸು ಇದು ಅಷ್ಟೇ, ಇದಕ್ಕೇನು ಡಿಸೈನ್ ಮಾಡಿಲ್ಲ. ಇದನ್ನು ಪೈಪಿಂಗ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಯಾಕೆಂದರೆ ಇದರಲ್ಲಿ ಫಸ್ಟೇ ಫ್ಲವರ್ಸ್ ಎಲ್ಲ ಇದೆ, ಇದಕ್ಕೆಲ್ಲ ಲೇಸೆಲ್ಲ ಹಾಕಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿರಲ್ಲ ಇದು, ನನಗೆ ಹಂಗೆ ಅನ್ನಿಸ್ತು. ಅದಕ್ಕೆ ನಾನೇನು ಇದಕ್ಕೆ ಡಿಸೈನ್ ಮಾಡಿಲ್ಲ, ಸುಮ್ಮನೆ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಮತ್ತು ಇದು ನೋಡಿ, ಇದು ಅಷ್ಟೇ, ಇದು ನಂಗೆ ತುಂಬ ಇಷ್ಟ ಆಯಿತು. ಸಿಂಪಲಾಗಿ ಚೆನ್ನಾಗಿದೆ ಇದು. ಇದು ನೋಡಿ, ಈ ಥರ ಡಿಸೈನ್ ನೀವು ಮಾಡ್ಕೊಬೋದು. ವರ್ಕೆಲ್ಲ ಏನು ಬೇಕಾಗಲ್ಲ ಅಷ್ಟೊಂದು. ಆದರೆ ನೀವು ಪೈಪಿಂಗ್ ಕೊಟ್ಟು ನೋಡಿ, ಪೈಪಿಂಗ್ ಕೊಟ್ಟು ಸ್ವಲ್ಪ ಗ್ಯಾಪ್ ಕೊಡಬೇಕು ನಾವು. ಸ್ವಲ್ಪ ಗ್ಯಾಪ್ ಕೊಟ್ಟು ಆಮೇಲೆ ನಾವು ಯಾವುದೇ ಲೇಸ್ ಆಗಲಿ ಹಾಕ್ಬಿಟ್ಟು ಸ್ಟಿಚ್ ಮಾಡಬೇಕು. ಈ ಥರ ಫಾಲೋ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಸಿಂಪಲಾಗಿದೆ. ನನಗೆ ಇದು ಜಾಸ್ತಿ ಇಷ್ಟ ಆಯ್ತಿತ್ತು, ಚೆನ್ನಾಗಿ ಅನಿಸ್ತಿದ್ದು. ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಲ್ಲ, ಅದಕ್ಕೆ ಚೆನ್ನಾಗಿದೆ ಇದು. ನೋಡಿ ಈಗ ನೀಟಾಗಿ ತೋರಿಸ್ತೀನಿ ನೋಡಿ ಇದು. ನೋಡಿ ಈಗ ನೋಡಿ ಎಷ್ಟು ಗ್ರ್ಯಾಂಡು ಇಲ್ಲ, ಅಷ್ಟೂ ಅಷ್ಟು ಸಿಂಪಲ್ಲು ಇಲ್ಲ. ಮದುವೆಗೆಲ್ಲ ಹಾಕ್ಕೊಂಡು ಹೋಗ್ಬೋದು ಆ ಥರ ಐತಿ. ಅದು ಲೇಸ್ ಹಾಕಿದ್ದೀವಿ ಅಂತಲೇ ಕಾಣಿಸ್ತಾ ಇಲ್ಲ, ಸೇಮ್ ವರ್ಕ್ ಥರನೇ ಕಾಣಿಸುತ್ತೆ ಹತ್ರದಿಂದ ನೋಡಿದ್ರು ಅಷ್ಟೇ. ನೋಡಿ ಇದು ಆಲ್ಮೋಸ್ಟ್ ವರ್ಕ್ ಥರನೇ ಕಾಣಿಸುತ್ತೆ. ನಾವು ಸ್ಟಿಚ್ ಹಾಕಿರೋದು ಏನೂ ಕಾಣಿಸಲ್ಲ, ಬಟ್ ಲೇಸು ನೋಡಿ ನಾನು ಸ್ಟಿಚ್ ಹಾಕಿದ್ದೀನಿ. ಹ್ಞೂ ನೋಡಿ ನನಗಿದು ಇಷ್ಟ ಆಯಿತು ಈ ಥರ, ಅದಕ್ಕೇ ನೋಡಿ ಇದ್ರದ್ದು ವಿಡಿಯೋ ನಾನು ನನ್ನ ಚಾನಲಲ್ಲೇ ಇದೆ, ನೋಡ್ಬೋದು. ನೋಡಿ ಈ ಥರ ಸಿಂಪಲಾಗಿ ಸಿಂಪಲಾಗಿ ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಮತ್ತು ಬೇಗನೂ ಆಗುತ್ತೆ, ಗ್ರ್ಯಾಂಡಾಗೂ ಕಾಣಿಸುತ್ತೆ. ಅರ್ಜೆಂಟ್ ಬೇಕಂದರೆ ಕಸ್ಟಮರ್ಸಿಗೆ ಕೊಡ್ಬೋದು, ಮತ್ತು ಕಮ್ಮಿ ದುಡ್ಡಲ್ಲೂ ರೆಡಿ ಆಗುತ್ತೆ. ಆವಾಗ ಕಸ್ಟಮರ್ಸು ಇಷ್ಟಪಡ್ತಾರೆ, ಜಾಸ್ತಿ ತಂದು ಕೊಡ್ತಾರಲ್ವ. ಅದಕ್ಕೆ ನೋಡಿ ಈ ಥರ ನಾನು ಸ್ಟಿಚ್ ಮಾಡಿರೋದು ಸಿಂಪಲಾಗಿ ಯಾವ ಥರ ಈ ಥರ ಎಲ್ಲ ಸ್ಟಿಚ್ ಮಾಡ್ಬೋದು ಕೆಲವೊಂದು ಐಡಿಯಾಗಳಿಂದ ಅಂತ ನಾನು ತೋರಿಸಿದ್ದೀನಿ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ. ನೋಡಿ ಇಷ್ಟು ಬ್ಲೌಸ್ಗಳು ನಾನು ನನಗೆ ಸಿಂಪಲ್ಲಾಗಿ ಬೇಗ ಕೊಡಬೇಕಿತ್ತು, ಮತ್ತು ಡಿಸೈನ್ ಬೇರೆ ಹೇಳಿದ್ರು ಅವರು. ಅದಕ್ಕೇ ನನಗೆ ಹೆಂಗೆ ಇಷ್ಟ ಆಗುತ್ತೋ ಈ ಥರ ಸಿಂಪಲಾಗಿ ಬೇಗ ಆಗುತ್ತೆ ಅಂತ ಇದು ಟೂ ಡೇಸಲ್ಲೆಲ್ಲ ರೆಡಿ ಮಾಡಿರೋದು. ನೋಡಿ ಇಷ್ಟು ಬ್ಲೌಸ್ಗಳನ್ನು ನನಗೆ ಬೇಗ ಆಗಲಿ ಅಂತ ಈ ಥರ ಮಾಡಿದ್ದೀನಿ. ಕಸ್ಟಮರ್ಸ್ಗೆಲ್ಲ ಬೇಗ ಕೊಡಬೇಕಲ್ಲ ನೋಡಿ, ಅದಕ್ಕೆ ಎಲ್ಲದಕ್ಕೂ ಸಿಂಪಲಾಗಿ ಈ ಥರ ಮಾಡಿದ್ದೀನಿ. ಇದು ಅಷ್ಟೇ ನೋಡೋಕ್ಕೆ ಸಿಂಪಲಾಗಿ ಕಾಣಿಸುತ್ತೆ, ಬಟ್ ನೋಡಿ ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಇನ್ನೊಂದೇನೆಂದರೆ ನಾವು ಸೆಲೆಕ್ಷನ್ ಮಾಡೋ ಲೇಸ್ಗಳು ಅಷ್ಟೇ ಚೆನ್ನಾಗಿರಬೇಕು. ಫುಲ್ಲು ಗೋಲ್ಡ್ ಗೋಲ್ಡ್ ಹಾಕಿ ಅದು ಓವರಾಗಿ ಕಾಣಿಸ್ಬಾರ್ದು. ನಾವು ಹಾಕೋದು ಸ್ಯಾರಿಗೆ ಮ್ಯಾಚ್ ಆಗಬೇಕು, ಬ್ಲೌಸಿಗೂ ಮ್ಯಾಚ್ ಆಗಬೇಕು, ಚೆನ್ನಾಗೂ ಕಾಣಿಸ್ಬೇಕು. ಫುಲ್ಲು ಗೋಲ್ಡ್ ಗೋಲ್ಡ್ ಹಾಕ್ಬಿಟ್ಟು ಅದೊಳ್ಳೆ ಓವರಾಗಿ ಕಾಣಿಸ್ತಾ ಇರುತ್ತೆ, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ನಾವು ಸೆಲೆಕ್ಷನ್ ಮಾಡಬೇಕು, ಅದಕ್ಕೆ ಮ್ಯಾಚ್ ಆಗೋಂಥದ್ದು ನೋಡಿ ನಾವು ಹಾಕಬೇಕು. ಪೈಪಿಂಗು ಅಷ್ಟೇ, ಕಲರ್ ಯಾವುದಕ್ಕೆ ಯಾವುದು ಸೂಟ್ ಆಗುತ್ತೆ ಅಂತ ನೋಡಿ ಕೊಡಬೇಕು. ನೋಡಿ, ಇದಕ್ಕೆ ಸಿಲ್ವರ್ ಸೂಟ್ ಆಯಿತು ಅಂತ ಸಿಲ್ವರ್ ಕೊಟ್ಟಿದ್ದೀನಿ ನಾನು. ಕೆಲವೊಂದಕ್ಕೆ ಕಾಪರ್ ಕಲರ್ ಸೂಟ್ ಆಗುತ್ತೆ, ಅದಕ್ಕೆ ಅದನ್ನು ಕೊಡ್ತೀನಿ. ಯಾವುದಕ್ಕೆ ಯಾವ ಥರ ಸೂಟ್ ಆಗುತ್ತೆ ಅಂತ ನೋಡಿ ಹಾಕ್ತೀನಿ. ನೋಡಿ, ಇದಕ್ಕೂ ಅಷ್ಟೇ ನಾನು ಇಲ್ಲಿ ಗೋಲ್ಡು ಇಲ್ಲ ಗ್ರೀನ್ ಹಾಕ್ಬೋದಿತ್ತು ಡ್ರೆಸ್ಸು, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಇದು ಇಲ್ಲಿ ನೋಡೋಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಿದೆ, ಕ್ಯಾಮ್ರಾದೊಳಗೆ ಕಾಣಿಸ್ತಿದೆ, ಅದಕ್ಕೆ ಓವರ್ ಬೇಡ ಅಂತ ಈ ಥರ ಮಾಡಿದ್ದೀನಿ. ಇಲ್ಲಿ ಮಾತ್ರ ಇಲ್ಲಿ ಗ್ರೀನ್ ಹಾಕಿದ್ದೀನಿ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಸಾಕಷ್ಟೇ. ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿದೆ. ಇದು ವರ್ಕ್ ಮಾಡ್ಸೋಂಗೆ ಇಲ್ಲ, ವರ್ಕ್ ಥರನೇ ಇದೆ ಇದು ನೋಡಿ, ಸೇಮ್ ವರ್ಕ್ ಥರನೇ ಇದೆ ನೋಡಿ. ಮತ್ತು ಇನ್ನೂ ಗ್ರ್ಯಾಂಡ್ ಬೇಕಂದರೆ ವರ್ಕ್ ಥರನೇ ಕಾಣಿಸುತ್ತಿದೆ ಆಲ್ಮೋಸ್ಟು. ಅದಕ್ಕೆ ನಮ್ಗೆ ಇನ್ನೂ ಗ್ರ್ಯಾಂಡ್ ಬೇಕಂದರೆ ಸ್ಲೀವ್ಸಿಗೆ ಬೇಕಾದರೆ ಇಲ್ಲಿ ಪ್ಯಾಚ್ ವರ್ಕ್ಸ್ ಬರುತ್ತಲ್ವ, ಆ ಥರ ಕೊಟ್ಕೊಬೋದು. ತೋರಿಸ್ತೀನಿ ಇರಿ ಒಂದ್ಸರಿ. ನೋಡಿ, ಈ ಥರ ಪ್ಯಾಚ್ ವರ್ಕ್ಸ್ಗಳು ಸಿಗುತ್ತೆ. ಈ ಥರ ಇಲ್ಲಿ ಕೊಟ್ಕೊಂಡ್ರೆ ವರ್ಕೇ ಬೇಡ, ಆ ಥರ ನೀಟಾಗಿ ಕಾಣಿಸುತ್ತೆ ನೋಡಿ. ಈ ಥರ ಪ್ಯಾಚ್ ವರ್ಕ್ಗಳು ಸಿಗುತ್ತೆ, ಅದನ್ನು ಕೊಟ್ಕೊಂಡ್ರೆ ಆಯಿತು, ಬೇಗನೆ ರೆಡಿ ಆಗುತ್ತೆ, ಗ್ರ್ಯಾಂಡಾಗೂ ಇರುತ್ತೆ. ಮತ್ತು ಕಮ್ಮಿ ರೇಟಲ್ಲಿ ಕೂಡ ನಾವು ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಬೋದು ಅಲ್ವಾ. ನೋಡಿ, ಇದು ಇಷ್ಟು ಬ್ಲೌಸು ನಾನು ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಂಟು ಬ್ಲೌಸ್ ಇದೆ ಇದರಲ್ಲಿ. ನಾನು ಸ್ಟಿಚ್ ಮಾಡೋ ಥರ ತೋರಿಸ್ತಾ ಇದ್ದೀನಿ ಡಿಸೈನ್ಗಳು. ನಿಮಗಿಷ್ಟ ಆದರೆ ಲೈಕ್. ನನ್ನ ಚಾನಲೆಲ್ಲ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಸ್ಟಿಚಿಂಗ್ ವಿಡಿಯೋಸು, ಕಟಿಂಗ್ ವಿಡಿಯೋಸು ಎಲ್ಲ ಹಾಕಿದ್ದೀನಿ ನನ್ನ ಚಾನಲಲ್ಲಿ, ಒಂದ್ಸರಿ ನೋಡಿ. ಬ್ಲೌಸ್ ಡಿಸೈನ್ಗಳು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ, ನಾನು ಮಾಡಿರೋದೆಲ್ಲ ತೋರಿಸಿದ್ದೀನಿ ನೋಡಿ.
ನೋಡಿ, ಈ ಥರ ಇಷ್ಟ ಆಯಿತು ಅಂದರೆ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಇದು ತುಂಬ ಇಷ್ಟ ಆಯಿತು ನೋಡಿ, ಸೇಮ್ ವರ್ಕ್ ಥರವೇ ಕಾಣಿಸುತ್ತೆ. ಮತ್ತು ಇಲ್ಲಿ ಬೇಕಿದ್ದರೆ ಇಲ್ಲೂ ಒಂದು ಪ್ಯಾಚ್ ವರ್ಕ್ನ ಕೊಟ್ಕೊಬೋದು, ಸ್ಲೀವ್ಸ್ಗೂ ಕೊಡ್ಬೋದು. ನಾನು ತುಂಬ ಓವರ್ ಆಗುತ್ತೆ ಅಂತ ಕೊಟ್ಟಿಲ್ಲ, ಇಷ್ಟು ಮಾಡಿದ್ದೀನಿ. ಇಷ್ಟ ಆದರೆ ನೀವು ಇದೇ ಥರ ಟ್ರೈ ಮಾಡಿ, ಸ್ಟಿಚ್ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಂ, ನಿಮ್ಗೇನು ಅನಿಸ್ತು ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ನನಗೆ ಗೊತ್ತಿರೋಷ್ಟು ತೋರಿಸಿದ್ದೀನಿ, ನಾನು ಸ್ಟಿಚ್ ಮಾಡಿರೋಷ್ಟು. ಯಾವುದೇ ರೀತಿ ನಿಮ್ಗೆ ವಿಡಿಯೋಸ್ ಬೇಕು ಅಂದರೂ ಕಮೆಂಟಲ್ಲಿ ಕೇಳಿ, ನಾನು ತೋರಿಸ್ತೀನಿ. ಇನ್ನೂ ಡಿಸೈನ್ ಬ್ಲೌಸ್ಗಳಿದೆ, ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಇನ್ನೂ ಸ್ಟಿಚ್ ಮಾಡಿರೋದಿದೆ, ಕಸ್ಟಮರ್ ಇಸ್ಕೊಂಡು ಹೋಗೋ ಅಷ್ಟರಲ್ಲಿ, ಅವ್ರಿಗೆ ಕೊಡೋ ಅಷ್ಟರಲ್ಲಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನೂ ಒಂದು ಎಂಟು ಡಿಸೈನ್ ಬ್ಲೌಸ್ ಇದೆ, ಇನ್ನು ಮಿಕ್ಕಿದೆಲ್ಲ ಪ್ಲೈನ್ ಬ್ಲೌಸ್ಗಳಿದೆ, ವರ್ಕುದಿದೆ ಇನ್ನೂ ಸ್ಟಿಚ್ ಮಾಡೋದು. ವರ್ಕುದೆಲ್ಲ ಮಾಡಿದಾಗ ನಿಮಗೆ ತೋರಿಸ್ತೀನಿ, ವಿಡಿಯೋಸ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋಸ್ನ. ಇಷ್ಟ ಆದರೆ ಲೈಕ್ ಮಾಡಿ. Thank you. Next video ಬೇಕಂದರೆ ಕಮೆಂಟ್ ಮಾಡಿ, ಡಿಸೈನ್ಸ್ದು ತೋರಿಸ್ತೀನಿ, ಇನ್ನೂ ಇದೆ. ಲೈಕ್ ಮಾಡಿ ಇಷ್ಟ ಆದರೆ. ನನಗೆ ಗೊತ್ತಿರೋಷ್ಟೆಲ್ಲ ತೋರಿಸಿದ್ದೀನಿ ನೋಡಿ. Thank you.